ಮೀನಾಕ್ಷಿ, ಆ, ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿ ನಿನಗ ನಿಮ್ಮ ಮಗು ಸೀರೆ ತಂದಿನಿ ತೋರಿ.
ಯಪ್ಪ, ಸೀರೆ ಭಾಳ ಚಂದದವ. ಅಲ್ಲಪ್ಪ, ಸೀರೆ ತರಕ ರೊಕ್ಕ ಎಲ್ಲಿಂದ ಬಂದು ನಿನಗೆ?
ಒಬ್ರದ್ದು ಮನಿ ಕಾಯ್ದು ಕೆಲ್ಸಕ್ಕೆ ಹೋಗ್ತೀನಿ. ಅವರು ಒಂದ್ ತಿಂಗಳಾತ ಅದ್ರ ಪಗಾರ ಕೊಟ್ರ. ಅದಕ್ಕೆ ನಿನಗ ನಿಮ್ಮ ಅವ್ಗ ಸೀರೆ ತೊಗೊಂಬಂದೆ.
ಯಪ್ಪ, ಇಷ್ಟು ವಯಸ್ಸಾದ್ಮೇಲೆ ದುಡಿಯೋದು ಬೇಕಾ ಯಪ್ಪ ನಿನಗೆ? ಅದ್ರ ಬೇರೆ ನಿನಗೆ ಮೊನ್ನೆ ಆರಾಮ್ ತಪ್ಪಿತ್ತು, ಈಗ ಹಾಸಿಗೆ ಬಿಟ್ಟಿದ್ದಿ, ಈಗ ಮತ್ತೆ ಹೊಳ್ಳಿ ಆ ದುಡಿಯಾಕತ್ತಿ. ಇದೆಲ್ಲ ಬೇಕಾ ಯಪ್ಪ ನಿನಗೆ?
ನೋಡುವ, ಕುಂತ್ಕೊಂಡ್ ತಿನ್ಬಾರ್ದು, ಕೂತ್ ತಿಂದ್ರ ಕುಡಿ ಕಾಣ ಸಾಲಂಗಿಲ್ಲ ಅಂತ. ಹ್ಮ್, ಇನ್ನೊಬ್ರಿಗೆ ಎಷ್ಟು ದಿನ ಬಾರ ಹಾಕುದು ನನ್ನ ಮಗಳ? ನಿಮ್ಮ ಅಣ್ಣ ಆ ಹೇತಿದು ಆಸ್ತಿ ಬರ್ತತಿ ಅದು ಇದು ಅಂದ, ಈಗ ಯಾವ್ದು ಇಲ್ಲ. ಈಗ ಅವನು ಒಬ್ಬವನ ದುಡಿಬೇಕು, ಹ್ಮ್, ಮತ್ತ ನಿಂದು ಲಗ್ನ ಮಾಡ್ಬೇಕು. ನಾನು ಒಂದಿಟ್ಟು ದುಡಿದ್ನಿ ಅಂದ್ರೆ ಇಬ್ರು ಕೂಡಿ ಆ ನಿನ್ ಲಗ್ನ ಮಾಡಕ್ ಬರ್ತತಿ ಅಂತ.
ಯಪ್ಪ, ಇಲ್ಲೊಂದು ಟೇಲರ್ ಅಂಗಡಿ ಐತ್ಯಾ, ಅವರು ದಿನಕ್ಕೆ ಎಂಬತ್ತು ರೂಪಾಯಿ ಕೊಡ್ತಾರಂತ. ಹ್ಞೂ, ಅದಕ್ಕೆ ಮತ್ತು ನಾ ಹೋಲೆ ಯಪ್ಪ. ಈ ಹಿಂದೆಗಡೆ ಪಗಾರ ಹೆಚ್ಚಿ ಮಾಡ್ತಾರಂತ. ಮನ್ಯಾಗ ಕುತ್ಕೊಂಡು ಏನೈತಿಪ್ಪ?
ಬೇಡವಾ, ಲಗ್ನ ಮಾಡ್ಕೊಂಡು ವಯಸ್ಸಿನ್ಯಾಗ ನಮ್ಗೆ ದುಡ್ಡು ತಂದು ಹಾಕುದನ್ನ ಬೇಡ ಬೇಡ. ಹ್ಮ್, ಒಂದು ಗಂಡು ಹುಡುಕ್ತಿವ್, ಲಗ್ನ ಮಾಡ್ಕೊಂಡು ತಣ್ಣಗ ನಿನ್ ಗಂಡನ ಮನ್ಯಾಗ ಜೀವನ ಮಾಡಿವ ನೀನು.
ಇಲ್ಲಪ್ಪ, ಮನ್ಯಾಗ ಕುತ್ಕೊಂಡು ಏನೈತಿ? ಅಲ್ಲನ ನಾನು ಹೊಕ್ಕಿನಿ.
ಹ್ಞೂ, ಬರೀ ನಿಮ್ದು ಇದಾತ್ ನೋಡು, ಬರೀ ಮಾತು ಮಾತು ಮಾತು. ಮೀನಾಕ್ಷಿ, ಇವು ಅರಿಬದಾವಲ್ಲ, ಇನ್ನೊಂದಿಷ್ಟು ಕೊಡು ನಂಗೆ.
ನನಗೆ ಆಗಂಗಿಲ್ಲ.
ನನ್ನ ಮನಿ ಅನ್ನ ತಿಂದು ನನಗೆ ಇದ್ರ ಮಾತಾಡ್ತೀಯನ? ಎಷ್ಟು ಸೊಕ್ಕ ಬಂದತ್ ನಿನಗ? ಕುಂತ್ಕೊಂಡು ಹರಾಮಿ ತಿಂತೀರಲ್ಲ, ಅದಕ್ಕೆ ಮಾತಾಡ್ತಿ. ಮೈ ತುಂಬ ಕೆಲಸ ಇಲ್ಲಲ್ಲ, ಅದಕ್ಕೆ ಮಾತಾಡಕತ್ತಿ ನೀನ.
ಹೋಲ್ ಬಿಡ್ರಿ ಅವರ, ನಾ ಎಲ್ಲ ಒಗ್ದು ಕೊಡ್ತೀನಿ ಕೊಡ್ರಿ.
ಯಪ್ಪ, ನೀ ಸುಮ್ಮಿರು. ಇಡ್ ದಿನ ಚಾಕ್ರಿ ಮಾಡಿದ್ದು ಸಾಕಾಗ್ ಹೋಗೈತಿ ನಮ್ಗ, ತಲಿ ಚಿಟ್ಟು ಹಿಡ್ದೈತಿ. ನೀ ಸುಮ್ಮಿರು. ನಾವು ಹರಾಮಿ ತಿನ್ನಕತ್ತಿಲ್ಲ, ನೀವು ಈ ಮನ್ಯಾಗ ಕುತ್ಕೊಂಡ್ ಹರಾಮಿ ತಿನ್ನಕತ್ತೀರಿ.
ನನ್ನ ಮನಿಗೆ ಬಂದು ನನ್ನ ಅನ್ನನ ತಿಂದು ಆ ನನಗ ಗುರ್ರ ಅನ್ನಕತ್ತೀಯ ನೀನು?
ಯಾರ್ ಯಾರನ್ನ ತಿನ್ನಕತ್ತಾರ ಅನ್ನೋದನ್ನ ಮೊದ್ಲೇ ಅರ್ಥ ಮಾಡ್ಕೊಳ್ರಿ.
ಸುಮ್ಮಿರ್ಬಿ ಮೀನಾಕ್ಷಿ.
ಸುಮ್ಮಿರಿಯಪ್ಪ, ಇಡ್ ದಿನ ಸಹಿಸ್ಕೊಂಡು ಸಾಕಾಗ್ ಹೋಗೈತಿ, ಇನ್ನೇನೈತಿ ಇದು?
ಇಷ್ಟ ಯಾವಾಗ ಮಾತಾಡಕತ್ತಿ ಅಂದ್ರ ನಮ್ಮ ಮನಿಯೊಳಗೆ ನೀವು ಯಾರೂ ಇರುವಂಗಿಲ್ಲ. ನಡ್ರಿ ನಮ್ಮ ಮನಿ ಬಿಟ್ಟು.
ನಾವು ಮನಿ ಬಿಟ್ಟು ಹೋಗಂಗಿಲ್ಲ, ಇದು ನಮ್ಮ ಮನಿ.
ಹಾ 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 ಬಿಟ್ರೆ ಎಲ್ಲ ನಂದ ಅಂತ ಹೇಳ್ತಿ ಬಿಡು. ಹಾ, ಏನ ಕಷ್ಟ ಅಂತ ಐತೆ ಅಂತೇಳಿ ಆ ಮನಿ ಕರ್ಕೊಂಬಂದ್ರ ಇಡೀ ಮನಿ ಎಲ್ಲ ನಂದ ಅಂತ ಹೇಳ್ತೇನ?
ಹೌದು, ಇದು ನನ್ನ ಮನಿನ.
ನನ್ನ ಮನಿ ಅಂತ ಹೇಳ್ತಿ. ಹಾ, ಯಾವ ಆಧಾರ ಮ್ಯಾಗ ಹೇಳ್ತಿ? ನನ್ನ ಗಂಡ ಆ ತಂದು ಹಾಕಿದಾಗ ತಿಂದು ಬಿದ್ದಿರುವಂತ ನಾಯಿಗಳು.
ಈ ಮಾತು ವಾಪಸ್ ತಕೋರಿ. ನಮ್ಮಣ್ಣ ದುಡಿದಿದ್ದು ನಾವು ತಿಂತೀವಿ, ನೀವು ತಂದು ಹಾಕಿ ತಿನ್ನಂಗಿಲ್ಲ ನಾವು.
ಯಾರು ನಿಮ್ಮ ಅಣ್ಣ? ಏನ್ ರಕ್ತಕತ್ತಾನೆ ನನ್ನ ಗಂಡ? ನಾ ಎರಡು ಸಲ ಹೇಳೀನಿ ಅಣ್ಣ ಅಂತ ಕರಿಬೇಡ ಅಂತೇಳಿ.
ರಕ್ತಕ್ಕೆ ಹತ್ತೆಲ್ಲನ ಸಂಬಂಧ ಇದ್ದಲ್ಲೇನ ನನ್ನ ನಮ್ಮಣ್ಣ ಅಂತ ಕರೆಯಾಕತ್ತೀನಿ. ಅವ ನಮ್ಮ ಸ್ವಂತ ಅಣ್ಣ.
ಎಷ್ಟು ಸುಳ್ಳು ಹೇಳಾಕತ್ತಿ ಏನ್ ತಾನ? ಅದಕ್ಕೆ ನನ್ನ ಗಂಡಗೆ ಬಡ್ಕೊಂಡೆ ನಾನು, ಬೇಡಾಗಿರಿ ಇಂಥವ್ರನ್ನೆಲ್ಲ ಮನೆಗೆ ಹೋಗಿಸ್ಕೋಬೇಡ ಅಂದ್ರ ಆ ಸ್ವಂತ ನಮ್ಮ ಅಣ್ಣ ಅಂತ ಹೇಳುವಷ್ಟು ಸೊಕ್ಕ ಬಂತಿಕ್ಕಿಗೆ.
ಈ ಮಾತು ಹೊಳ್ ತಕೋರಿ. ಬ್ಯಾರೆದವ್ರು ಈ ಮಾತು ಆಡಿದ್ರಂದ್ರ ವೈನಿ ಅವ್ರ ಪರಿಸ್ಥಿತಿ ಏನಾಕಿತ್ತೇನ ಮತ್ತ ನೀವಂತ ಸುಮ್ಬಿಟ್ಟೇನ್ ನಾನು. ಇಡೀ ದಿನ ಆ ಮುಚ್ಚಿಟ್ಕೊಂಡು ಇಟ್ಕೊಂಡು ಸಾಕಾಗೈತಿ ನನಗ. ನಾವು ಏನು ಹೊರಗೆ ನೇರಲ್ಲ. ನಿಮ್ ಗಂಡ ಅನ್ಸ್ಕೊಂಡನ್ಲ ಅವ ಸ್ವಂತ ನಮ್ಮ ಅಣ್ಣ. ಇವ್ರು ನಿನ್ನ ಗಂಡ ಅನ್ಸ್ಕೊಂಡನ್ಲ ಅವ್ರ ಅಪ್ಪ ಅವ್ರವ್ವ.
ಏನ್ ಮಾತಾಡಕತ್ತಿ ನೀನು?
ಕರೇನೆ ಹೇಳಕತ್ತೀನಿ.
ಥು, ಇಂಥ ಬಿಕಾರಿಗಳೆಲ್ಲ ನನ್ನ ಗಂಡನ ಅಪ್ಪ ಹೋಗೋಳ. ಆ ಚೀಚಿ.
ಈ ಬಿಕಾರಿಗಳ ಹೊಟ್ಯಾಗ ಹುಟ್ಟಿರೋದು ನಿನ್ ಗಂಡ. ಹೋಗಿ ಕೇಳಿ ಹೋಗಿ ನಿನ್ ಗಂಡನ. ಇನ್ನು ನಾವು ಮಾತ್ರ ಏನು ಕೆಲಸ ಮಾಡಂಗಿಲ್ಲ, ನಿನ್ ಕೆಲಸ ನೀನ ಮಾಡ್ಕೊ.
ಗಿರಿ ಬಂದ ಬಾ. ಈಕೆ ಏನ್ ಹೇಳಕತ್ತಾಳ ನೋಡು. ಈಕೇನ ಸ್ವಂತ ನಿಮ್ ತಂಗಿ ಅಂತ, ಇವ್ರೇನ ನಿಮ್ಮ ಅಪ್ಪ ನಿಮ್ಮವ್ವ ಅಂತ. ಹೌದಾ ಗಿರಿ? ಹೆಂಗ ಬೊಗಳಕತ್ತಾಳ ನೋಡು. ನಾನು ನಿನಗೆ ಅವತ್ತ ಬ- ಬಡ್ಕೊಂಡೆ, ಬೀದಿಗೆ ಹೋಗೋ ಮಾರಿನ ಮನಿ ಒಳಗೆ ಕರ್ಕೊಂಡ್ ಬರಬೇಡ ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತಿ ನೋಡಿ. ಇವತ್ತಿನ ದಿನ ನನ್ನ ಮನಿ ಅಂತ ಮಾತಾಡ್ತಾಳ, ನೀ ಏನೋ ಸ್ವಂತ ಅಂತ ಆಕಿ ಹೇಳಕತ್ತಾಳ ಹಂಗತಿ.
ಅಯ್ಯೋ ಕತಿ ಮುಗೀತು. ಈ ಮೀನಾಕ್ಷಿ ಸುಮ್ಮನೆ ಯಾಕಿರ್ಬಾರ್ದು ಇನ್ನೊಂದು ಸ್ವಲ್ಪ ದಿನ ಎಲ್ಲ ಹೇಳ್ಬಿಟ್ಲೇನಿ ಈ ಸತ್ಯ. ಏನು ಮಾಡ್ಲಪ್ಪ, ನಾನು ಸಿಕ್ಕಾಕೊಂಡೆ.
ಹ್ಮ್ ಸುಮ್ಮನೆ ನಿಂತಿಲ್ಲ ಅಣ್ಣ, ಹೇಳಕ್ಕಿಗೆ ನಾವ್ ಯಾರು ಅಂತೇಳಿ.
ಕರೆ ಹೇಳು, ಯಾರು ನೀನು? ಹಾ, ಇವರೆಲ್ಲ ಯಾರು? ಕರೆ ಹೇಳ ಗಿರಿ. ಗಪ್ನ ನಿಂತಿಲ್ಲ ಯಾಕ? ಯಾರಂತ ಹೇಳಿ ಇವ್ರು ಕೆಲಸದಾರ ಅಂತ ಕರ್ಕೊಂಬಂದಿ. ಈಗ ನೋಡಿದ್ರಿಕಿ ಹಾ ನನ್ನ ಸ್ವಂತ ಅಣ್ಣ ಅಂತ ಹೇಳಕತ್ತಾಳ. ಏನ್ ನಡ್ಯಾಕತ್ತೈತಿ ಗಿರಿ ಇಲ್ಲೇ?
ಏನ ಇಟ್ಟು ದಿನ ನಿನ್ ಹೆಂಡತಿ ಆ ಆ, ಆಸ್ತಿ ತರ್ತಾಳ, ರೊಕ್ಕ ತರ್ತಾಳ, ರೂಪಾಯಿ ತರ್ತಾಳ ಅಂತ ಹೇಳಿದಿ. ಇಟ್ಟು ದಿನ ನಾವು ಸುಮ್ಮನೆ ಇದ್ವಿ. ಈಗನು ಈಕೆ ಕೈಲಿ ಅನಿಸ್ಕೊಳೋದು ಆಗಂಗಿಲ್ಲಪ್ಪ, ನಮ್ಗೆ ಕೆಲಸ ತರ ಇರಕ್ ಆಗಂಗಿಲ್ಲ. ಹೇಳ ನಾವ್ ಯಾರು ಅಂತೇಳಿ. ನಿನ್ನ ಬಾಯಿಲಿಂದ ಹೇಳಿದ್ರೆ ಮಾತ್ರ ಕೇಳ್ತಾಳ ಅಂತಕಿ.
ಅದು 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 ಅದು
ಅದು ಅದು ಅನ್ನಕತ್ತಿ. ಹಂಗಾದ್ರ ಮೀನಾಕ್ಷಿ ಹೇಳೋದು?
ಹೌದು, ಮೀನಾಕ್ಷಿ ಹೇಳೋದೆಲ್ಲ ಕರೀನ. ಇವರು ನಮ್ಮ ತಂದೆ ತಾಯಿ, ಆಕಿ ನಮ್ಮ ಸ್ವಂತ ತಂಗಿ.
ಏನ್ ಏನಾಗತ್ತೇನ ರಂಪರಾಮಾಯಣ ಏನ್ ಮಾಡ್ತಾ ಏನಕ್ಕಿ ಮೀನಾಕ್ಷಿ? ಒಂದಿಟ್ಟು ಸುಮ್ಮಿರಕ ಆಗ್ಲಿಲ್ಲ ನೀವು. ಇನ್ನೊಂದಿಟ್ಟು ದಿನ ಸುಮ್ಮಿದ್ರೆ ಏನಾಕಿತ್ತು?
ಇಲ್ ಬೇವ, ಇದು ಯಾವತ್ತಿದ್ರು ಗೊತ್ತಾಗುದ ಸತ್ಯ, ಇವತ್ತ ಗೊತ್ತಾಗೈತೆ ಅಷ್ಟ. ನೀ ಸುಮ್ಮನಿಂದ್ರು, ಮತ್ತೆ ಇದನ್ನ ಮುಚ್ಚಕ್ ಹೋಗ್ಬೇಡ.
ಗಿರಿ, ನೀನ್ ಚಟ್ನಿ ಮಾಡಕತ್ತಿಲ್ಲ ಹೌದಿಲ್ಲ? ಕರೆ ಹೇಳ, ಕರೆ ಹೇಳ ಗಿರಿ.
ಇನ್ನೇನೈತಿ, ನಮ್ಮಣ್ಣ ಹೇಳಿದ್ನಲ್ಲ, ಮತ್ತ ಅದ್ರಾಗ ಕರೆ ಒಂದು ಬೇರೆ ಸುಳ್ಳು ಒಂದು ಬೇರೆ ಇರ್ತತನ.
ಗಿರಿ, ಯಾಕೆ ಹಿಂಗತಿ ಮಾಡಿದಿ ನೀನು? ನನಗೆ ಯಾಕೆ ಮೋಸ ಮಾಡಿದಿ ನೀನು? ಬಿಡ ತಂಗಿ ನನ್ನ ಮಗನ. ಯಾಕೆ ಹಿಂಗತಿ ಮಾಡಿದೆ? ನನಗೆ ಯಾಕೆ ಮೋಸ ಮಾಡಿದೆ ನೀನು? ಹೇಳ ಗಿರಿ.
ಮೊದ್ಲೇಕ ಕೊಳಪಟ್ಟಿ ಬಿಡು ಬಿಡು, ಕೊಳಪಟ್ಟಿ ಬಿಟ್ಟು ಮಾತಾಡ.
ನಾ ದೊಡ್ಡ ಶ್ರೀಮಂತವನ್ ಮಗ ಅಂತೇಳಿ ನನಗೆ ಸುಳ್ಳು ಹೇಳಿ ಯಾಕೆ ನನ್ನ ಮದುವೆ ಆದೆ? ನನಗೆ ಯಾಕೆ ಮೋಸ ಮಾಡಿದೆ ನೀನು? ನಾನು ನಿನಗೇನು ಅನ್ಯಾಯ ಮಾಡಿದ್ದೆ? ನಾನು ಪ್ರೀತಿ ಮಾಡ್ತೀನಿ ಅಂತೇಳಿ ಬೆನ್ನು ಹತ್ತಿದವನು ನೀನು. ಯಾಕೆ ಹಿಂಗತಿ ಮಾಡಿದೆ? ಯಾಕೆ ಸುಳ್ಳು ಹೇಳ್ದಿ?
ಹೌದು, ಸುಳ್ಳು ಹೇಳೇನಿ. ನಾ ಸುಳ್ಳು ಹೇಳೇ ಪ್ರೀತಿ ಮಾಡಿದೆ. ಆದ್ರ ನಿನಗ ನಾನು ಹೇಳ್ಬೇಕಂತ ಅನ್ಕೊಂಡೆ, ನಾನು ಶ್ರೀಮಂತರ ಮಗ ಅಲ್ಲ ಅಂತೇಳಿ. ನಾ ಎಲ್ಲ ಸತ್ಯ ಹೇಳಬೇಕು ನಿನಗ ಅಂತ ಹೇಳಿ ಅನ್ಕೊಂಡಿದ್ದೆ. ಆ ಹೊತ್ನ್ಯಾಗ ನಿಮ್ಮಣ್ಣ ಅನ್ಸ್ಕೊಂಡವ್ ರಾಘವೇಂದ್ರ ಅದಾನಲ್ಲ, ಹೇಳ್ಬೇಡ ಅಂತೇಳಿ ನನಗ ರೊಕ್ಕ ಕೊಟ್ಟ. ರೊಕ್ಕದ ಆಸೆ ತೋರಿಸಿದ, ಆಸ್ತಿ ಎಲ್ಲ ಸಿಗುತ್ತ ಅಂತ ಹೇಳಿ ಹೇಳ್ದ. ನಾವು ಬಡತನದೊಳಗ ಬೆಳೆದಂತವ್ರು, ಆಸ್ತಿ ಬರ್ತತೆ ಅಂದ್ರೆ ಯಾರು ಸುಮ್ಮನೆ ಇರ್ತಾರೆ ಹೇಳ? ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಇಷ್ಟಕ್ಕೆಲ್ಲ ಕಾರಣ ನಿಮ್ಮಣ್ಣ. ನಿಮ್ಮಣ್ಣ ಹೋಗಿ ಕೇಳೋಗು, ನಂದೇನು ತಪ್ಪಿಲ್ಲ.
ಅಯ್ಯೋ ಪಾಪಿ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನೋಡಿದ್ರೆ ನಾ ಏನು ಮಾಡೇ ಇಲ್ಲ ಅಂತೀಯ. ಅಂದ್ರ ನನ್ನ ರೊಕ್ಕಕ್ಕೋಸ್ಕರ ಪ್ರೀತಿ ಮಾಡ್ದೆ, ನನ್ನ ಆಸ್ತಿ ಅಂತಸ್ತು ನೋಡಿ ಪ್ರೀತಿ ಮಾಡಿದೆ ನೀ ನನ್ನ.
ದುಡ್ಡಂದ್ರೆ ಯಾರಿಗೆ ಆಸೆ ಇರಂಗಿಲ್ಲ ಹೇಳ? ಹಾ, ಆಸೆ ಪಟ್ಟಿದ್ ಕರೆ ಐತಿ. ಬಡತನದೊಳಗೆ ಬೆಳೆದೀನಿ. ಹಾ, ನಮ್ಮ ಮನ್ಯಾಗ ಸಮಸ್ಯೆಗಳಿದ್ವು, ಆ ಸಮಸ್ಯೆ ಎಲ್ಲ ಪರಿಹಾರಕ್ಕವು. ಹಾ, ಏನೋ ನಾವು ಚಂದಾಗಿರ್ಬೋದು ಅಂತೇಳಿ ನಿಮ್ಮ ಅಣ್ಣ ಹೇಳಿದ್ದಕ್ಕೆ ನಾನು ಒಪ್ಕೊಂಡಿನಿ.
ಅಯ್ಯೋ, ನಾನು ಮೋಸ ಹೋದ. ಅಯ್ಯೋ ದೇವ್ರೇ, ನಾನು ಮೋಸ ಹೋದ, ನನ್ನ ಮೋಸ ಮಾಡ್ಬಿಟ್ಟಿವ. ಯಾಕೆ ಹಿಂಗತಿ ಮಾಡಿದೆ? ಇವ್ರನ್ನೆಲ್ಲ ಕೆಲಸದವ್ರಂತೇಳಿ ಕರ್ಕೊಂಡ್ ಬಂದೆ.
ಯಾಕೆ ಹಿಂಗೈತಿ ಮಾಡಿದೆ? ನನ್ನ ಜೀವನನ ಹಾಳು ಮಾಡಿದಿಲ್ಲ ನೀನು.
ನಾನು ನಿನ್ ಜೀವನ ಹಾ ಮಾಡಿಲ್ಲ. ನಾ ಸತ್ಯ ಹೇಳ್ಬೇಕಂತಂದ್ರು ನಿಮ್ಮ ಅಣ್ಣ ಹೇಳ್ಬೇಡ ಅಂತ ಹೇಳ್ದ, ಅದಕ್ಕೆ ಹೇಳಿಲ್ಲ. ನಿನ್ ಜೀವನ ಹಾ ಮಾಡಿರೋದು ನಿಮ್ಮ ರಾಘು ಅಣ್ಣ.
ಅಯ್ಯೋ, ನನ್ನ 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 ನಂಬಿಸಿ ಕುದಿಗೆ ಕೊಂದಲ್ಲಪ್ಪ ದೇವ್ರೇ. ನಾನು ಏನು ಮಾಡಲಿ? ನನ್ನ ಮೋಸ ಹೋದೆ. ನಾನು ನಿನ್ನ ಸುಮ್ಮನೆ ಬಿಡಲ್ಲ. ನನ್ನ ಮೋಸ ಮಾಡಿ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ.
ಹೋಗ್ ಕೊಡೋಗು. ನಾನು ನಿನಗೇನು ಏನು ಏನೂ ಮಾಡಿಲ್ಲಲ್ಲ. ಮೋಸ ಅನ್ನಕ ಏನು ನಿನ್ನೇನ ಮನೆ ಬಿಟ್ಟು ಆಚೆ ಹಾಕಿನ? ಇಲ್ಲ ತಾನೇ? ನಿನಗೆ ಕೇಳಿ ಕೇಳಿದ್ದೆಲ್ಲ ತಂದು ಕೊಟ್ಟಿದ್ದೀನಿ, ಹೌದಿಲ್ಲ? ಆಯ್ತು ಹೋಗು, ಕಂಪ್ಲೇಂಟ್ ಕೊಡ್ತೀಯಾ? ಕೊಡೋಗು. ಯಾರು ನಿನ್ ಹಿಂದೆ ಬರ್ತಾರೆ ನೋಡ್ತೀನಂತ.
ಗಿರೀಶ, ಒಂದಿವ್ಸ ಸುಮ್ಮನೆ ನೀನು. ನೋಡುವ ಗೌರಕ್ಕ, ಏನ ಆಗಿದ್ದಾಗಿ ಹೋಗೈತಿ. ನನ್ನ ಮಗನು ಸುಳ್ಳು ಹೇಳಿ ಲಗ್ನ ಏನ ಅವ ಮಾಡಿದ್ದು ತಪ್ಪಾಗೈತಿ. ಈಗ ಪೊಲೀಸು ಕಂಪ್ಲೇಂಟು ಅದು ಇದು ಹಾಳು ಮುಳು ಹೋದ್ರ ನಿನ್ನ ಜೀವನಾನ ಹಾಳಾಗೋದಿವ. ಇತ್ತಾಗ ತಂದೆ ತಾಯಿನೂ ಇಲ್ಲ, ಇತ್ತಾಗ ಗಂಡನೂ ಇಲ್ಲ ಅಂದ್ರ ಹೆಂಗ ಬದುಕ್ತಿ ಸಮಾಜದಾಗ? ಆ ತಂಗಿ, ಏನ್ ನನ್ನ ಮಗ ಮಾಡಿದ್ದು ಸರಿ ಅನ್ನಂಗಿಲ್ಲ, ಇವ ಮಾಡಿದ್ದನು ತಪ್ಪೈತಿ. ಏನೋ ರೊಕ್ಕದ ಆಸೆಕ ಬಿದ್ದು ಗಾ ನನ್ನ ಮಗ ಹಿಂಗತಿ ಮಾಡ್ಯಾನ. ಏನ್ ನನ್ನ ಮಗ ನೋಡುವ ಅಂತ ಕೆಟ್ಟ ಮನುಷ್ಯನೂ ಅಲ್ಲಿ ಅವ. ಹ್ಮ್ ಏನೋ ಅವ್ರ ತಂಗಿನ ಒಂದು ಒಳ್ಳೆ ಮನೆತನಕ್ಕೆ ಸೇರಿಸ್ಬೇಕು, ಹಾಂ ನಮ್ಮನ್ನೆಲ್ಲ ಚಂದಾಗಿರ್ಬೇಕು ಇಡ್ಬೇಕಂತೇಳಿ ಅವ ಇಟ್ಟೆಲ್ಲ ಮಾಡ್ಯಾನ. ಆದ್ರ ನನ್ನ ಮಗ ಕೆಟ್ಟವಲ್ಲವ. ಆಗಿದ್ದಾಗಿ ಹೋಗೈತಿವ. ಹಾಂ, ಒಟ್ರು ಕೂಡಿ ಚಂತಕ ಇರುನು. ಹಾಂ, ನಾವು ನಿನ್ನ ದುಡ್ದು ಹಾಕಿವಂತ. ಯವ್ವ, ಮಗನ್ ಬಿಟ್ಟು ಹೋಗ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಗಾ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ನನ್ನ ಸೊಸೆಯ.
ಈಕೆ ನಮ್ಮವ್ವ ತಿದ್ದಕ ತಿಡಕ್ ಹೋಗ್ಯಾಳ ಆಕಿಗೆ. ಹಾ, ಆಕಿ ಈಕಿ ಮಾತು ಕೇಳಿಬಿಡ್ತಾಳ ನೋಡು.
ಓ, ಎಲ್ಲರೂ ಜೈಲಿಗೆ ಹೋಗ್ತೀವಂತೇಳಿ ಮತ್ತೆ ನಾಟಕ ತೆಗೆದಿರೇನ? ಹಾಂ, ಎಲ್ಲ ಕೇಳೋಳ ಅಲ್ಲ ನಾನು. ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
ಏ ಕೊಡೋಗ, ಎಲ್ಲಿ ಕೊಡ್ತಿ ಕೊಡೋಗು.
ಮೊದ್ಲೇಕ ನಮ್ಮ ಅಣ್ಣನ ಮ್ಯಾಗ ಕೊಡಬೇಡ ಕಂಪ್ಲೇಂಟ್, ನಿಮ್ಮ ಅಣ್ಣನ ಮ್ಯಾಗ ಕೊಡು. ಮೊದ್ಲೇಕ ನಿಮ್ಮ ಅಣ್ಣನ ನೀನು ಮೋಸ ಮಾಡೋಣ, ಹೋಗಿ ನಿಮ್ಮ ಅಣ್ಣನ ಕೇಳು. ನಮ್ಮ ಅಣ್ಣ ನಿನಗೇನು ಮೋಸ ಮಾಡಿಲ್ಲ. ಅದೇನು ಅವ ಮಾಡಿದ್ದು ಏನ್ ತಪ್ಪು ಗೊತ್ತನ? ನಾವು ಬಡವ್ರದೀವಿ ಅಂತೇಳಿ ಸುಳ್ಳು ಹೇಳಿ ನಿನ್ನ ಲಗ್ನ ಆಗಿದ್ದು ಒಂದ ತಪ್ಪು. ಲಗ್ನ ಆಗಿಂದ ನಮ್ಮಣ್ಣ ನಿನಗೇನ್ ಕಡಿಮೆ ಮಾಡ್ಯಾನ? ಎಲ್ಲ ಮಾಡ್ಯಾನಿಲ್ಲ? ನಾವು ನಿನ್ನ ಕುಂದಿಸಿ ಎಲ್ಲ ಮಾಡಿ ಹಾಕಿವಿ, ಕೆಲಸದಾರ ಗತೆ ದುಡ್ದೀವಿ ನಾವು ನಿನ್ನ ಕೈಯಾಗ. ಇನ್ನೂ ಏನ್ ಬೇಕು ನಿನಗ? ಮಲ್ಲೇಕ ನಿಮ್ಮ ಮನೆಯವ್ರ ಮ್ಯಾಗ ಕಂಪ್ಲೇಂಟ್ ಕೊಡು, ನಮ್ಮ ಮ್ಯಾಗ ಕೊಡ್ತಾ ಅಂತ ನಮ್ಮ ಮ್ಯಾಗ. ನಮ್ಮನ್ನ ಏನ್ ಕಡಿಮೆ ಮಾಡ್ಯಾನ ನಿನಗ? ಹ್ಮ್ ನಾವು ಇಷ್ಟು ಮಂದಿ ಇದೀವಿ, ಒಬ್ರ ನಿನ್ನ ಸರ್ಕುಂದ್ರಂತ ಇವನ?
ಮೀನಾಕ್ಷಿ ಸುಮ್ಮಿರ. ನೋಡುವ ತಂಗಿವ, ಏನ ಆಗಿದ್ದಾಗಿ ಹೋಗೈತಿವ. ನಮ್ಮ ಮಗ ಮಾಡಿದ್ ಸರಿ ಅನ್ನಂಗಿಲ್ವಾ, ಆಗಿದ್ದಾಗಿ ಹೋಗೈತಿ. ಹ್ಮ್ ಇನ್ನ ಅದನ್ನೆಲ್ಲ ತಲೆಗಿನ ತೆಗೆದು ಹೋಗಿ ಹಾ ಚಂದಾಗಿರುವ. ಹಾ ಮನಿ ಈಗ ನೋಡ್, ಪೊಲೀಸು ಗಿಲೀಸು ಅಂತ ಹೋದೆ ಅಂದ್ರ ಆ, ಏನ್ ಅವ್ರು ಹೇಳ್ತಾರ ಕಳಿಸ್ತಾರ, ನಮಗನ್ನ ಒಳಗ್ ಹಾಕ್ಯಾರ, ನಮ್ಮನ್ನ ಒಳಗ್ ಹಾಕ್ಯಾರ, ನಿನ್ ಜೀವನ ಸರಿ ಆಗುತ್ತಾ ಇದನ್ನ ಹಾಕಿದ್ರ? ಹಾ ಅಪ್ಪ, ಆಕಿಗೇನು ಹೇಳಕ್ ಹೋಗ್ಬೇಡ್ರಿ, ಆಕಿ ಎಲ್ಲಿ ಕಂಪ್ಲೇಂಟ್ ಕೊಡ್ತಾಳ ಕೊಡ್ಲಾಳ, ನಾನು ಏನು ಹೇಳ್ಬೇಕು ಹೇಳ್ತಾನಂತ. ಮಾಡೋದೆಲ್ಲ ಮಾಡಿ ಈಗ ಬಾಯಿ ಸುಮ್ಮನೆ ನಿಂದರು. ನೋಡ್ತಂಗೆ ಆಗೋದಾಗಿ ಹೋಗೈತಿ. ಈಗ ನಮ್ಮ ಮಗನ ನಮ್ಮನ್ನ ಜೈಲಿಗೆ ಹಾಕಿದ್ರು ನಿನಗೂ ಏನೋ ಆ ಓ, ಪ್ರಯೋಜನ ಇಲ್ಲ. ನಾವು ಆ, ಹೋಗಿ ಜೈಲ್ ಜೈಲ್ ಮನ್ಯಾಗ ಸೇರ್ತೀವಿ ಬಿಡು. ಇತ್ತಾಗ ನಿಮ್ ತಂದೆ ತಾಯಿನೂ ಕೈ ಬಿಟ್ಟಿ, ಇತ್ತಾಗ ಗಂಡನ ಮನಿನೂ ಇಲ್ಲ, ಆಯ್ತಾ ತವ್ರ ಮನಿನೂ ಅಲ್ಲ ಅಂದ್ರ ಆ ಒಬ್ಬೇಕೆ ಹೆಣ್ಮಗಳು ಈ ಸಮಾಜದ ಬದುಕುದು ಬಾಳ ಕಷ್ಟ ಐತವಾ. ನೋಡು, ವಿಚಾರ ಮಾಡು.
ನನ್ನ ಜೀವನಾನ ಹಾ ಮಾಡಿಟ್ಟಿ. ನೀ ಶ್ರೀಮಂತ ಅದ ಅಂದಿದ್ದಕ್ಕೆ ನಾನು ನಿನ್ನ ಮದುವೆ ಆದೆ. ಎಷ್ಟು ಮೋಸ ಮಾಡಿದಿಲ್ಲೋ ನೀ ನನಗ.
ಓ, ನೀನೇನ್ ಸಾಚೆ ಅದೇನ? ಹಂಗಾರೆ ನೀನು ನನ್ನ ಹತ್ರ ದುಡ್ಡು ಐತಿ ಅಂತ ಹೇಳಿ ನಾ ಶ್ರೀಮಂತ ಅದೀನಿ ಅಂತ ಹೇಳಿನ ನನ್ನ ಮದ್ವೆ ಆದಿ, ಇಲ್ಲಾಂದ್ರೆ ನೀನು ಮದ್ವೆ ಹಾಕಿದ್ದಿಲ್ಲ.
ನೀನ ಯೋಚನೆ ಮಾಡೋದು ಸರಿ, ನಾ ಯೋಚನೆ ಮಾಡಿದ್ದು ತಪ್ಪನ? ಹಾ, ಅದ್ ಹೆಂಗ? ನಾವು ಹುಡುಗರು ಆ ಹಿಂಗತಿ ಯೋಚನೆ ಮಾಡ್ಬಾರ್ದಂತ, ಹುಡುಗಿಯರು ಮಾತ್ರ ಯೋಚನೆ ಮಾಡ್ಬೇಕಂತ. ನೀವು ಮಾತ್ರ ನಿಮ್ದು ಎಲ್ಲ ಸೇಫ್ಟಿ ನೋಡ್ಕೊಂತೀರಿ, ನಾ ಮಾತ್ರ ಒಂದ್ ತಪ್ಪು ಮಾಡೋಣ ಹಿಂಗತಿ ಮಾತಾಡೋದನ?
ಸುಮ್ಮಿರಿ ಗಿರಿಸ್ಯಾ. ನೋಡುವ ತಂಗಿ, ಆಗಿದ್ದಾಗಿ ಹೋಗೈತಿ. ಆ ಜಗಳ ಮಾಡ್ಕೊಂತ ಕುಂತ್ರ ಆ ನೀನೊಂದು ಅನ್ನೋದು, ಅವಂದ್ ಅನ್ನೋದು, ನಾವೊಂದು ಅನ್ನೋದು, ನೀನೊಂದು ಅನ್ನೋದು, ಆ ಇದು ಬಗೆಹರಿಯಂಗಿಲ್ಲವ. ಆಗಿದ್ದ ನೆನಪು ಹಾರಿ ಬಿಡಿಯವ. ಮುಂದೆ ಏನಾಗತ್ತ ಅದನ್ನ ಯೋಚನೆ ಮಾಡು. ಆತ್ ಯವ್ವ, ನಿಮ್ನ ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ ನಾನು.
ಹೇಳುವಷ್ಟು ಎಲ್ಲ ಹೇಳಿದ್ವಿ, ಇನ್ನ ನಿನ್ನ ಮರ್ಜಿ, ನೀನು ಹೆಂಗ್ ತಿಳ್ತೈತೋ ಹಂಗ್ ಮಾಡ್ಕೊ. ಎಲ್ಲದಕ್ಕೂ ಎದುರ್ಸಕ ತಯಾರದೀನಿ ನಾನು.